ಹಾಯ್, ಹಲೋ, ನಮಸ್ಕಾರ ದಾವಣಗೆರೆ. ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್. ನೀವು ನೋಡ್ತಾ ಇದ್ದೀರಾ Mudduraam davanagere YouTube channel. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂದರೆ, ಸಾಮಾನ್ಯವಾಗಿ ಎಲ್ಲರೂ ಬ್ಯಾಂಕಲ್ಲಿ ಅಕೌಂಟನ್ನು ಮಾಡಿಸಿರ್ತೀರ. ಆದರೆ ಪದೇ ಪದೇ ಬ್ಯಾಂಕಿಗೆ ಹೋಗ್ಬಿಟ್ಟು ಅಮೌಂಟನ್ನು ಬಿಡಿಸ್ಲಿಕ್ಕೆ ಆಗಲ್ಲ. ಹಾಗಿದ್ರೆ ನೀವು ಏನು ಮಾಡಬೇಕಪ್ಪ ಅಂದರೆ, ಬ್ಯಾಂಕಲ್ಲಿ ಎ ಟಿ ಎಮ್ ಕಾರ್ಡ್ ಕೊಡ್ತಾರೆ. ನೀವು ಎ ಟಿ ಎಮ್ ಕಾರ್ಡನ್ನು ತಗೊಂಡ್ರೆ ಎಲ್ಲಿ ಬೇಕಾದರೂ ಅಮೌಂಟನ್ನು ಈಸಿಯಾಗಿ ಬಿಡಿಸ್ಬೋದು. ಈಗ ಎ ಟಿ ಎಮ್ಮನ್ನು ಹೇಗೆ ತೊಗೊಳ್ಳೋದು ಅಂದರೆ, ಬ್ಯಾಂಕಲ್ಲಿ ನಿಮ್ಮ ಪಾಸ್ಬುಕ್ ಜೆರಾಕ್ಸು ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸು ಮತ್ತು ಬ್ಯಾಂಕಲ್ಲಿ ಎ ಟಿ ಎಮ್ ಫಾರ್ಮನ್ನು ಕೊಡ್ತಾರೆ. ನೀವು ಎ ಟಿ ಎಮ್ ಫಾರ್ಮನ್ನು ಫಿಲ್ ಮಾಡಿಬಿಟ್ಟು ಕೊಟ್ಟರೆ ನಿಮಗೆ ಎ ಟಿ ಎಮ್ಮು ಕೊಡ್ತಾರೆ. ಇವಾಗ ಎ ಟಿ ಎಮ್ಮನ್ನು ತಗೊಂಡ್ರೆ, ಮೊದಲೆಲ್ಲ ಎ ಟಿ ಎಮ್ ಪಿನ್ನನ್ನು ಬ್ಯಾಂಕಲ್ಲೇ ಕೊಡ್ತಾಯಿದ್ರು. ಆದರೆ ಈಗ ಎ ಟಿ ಎಮ್ ಪಿನ್ನನ್ನು ಬ್ಯಾಂಕಲ್ಲಿ ಕೊಡಲ್ಲ, ನೀವೇ ಕ್ರಿಯೇಟ್ ಮಾಡ್ಕೋಬೇಕು. ಈಗ ಎ ಟಿ ಎಮ್ ಪಿನ್ನನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಿದ್ದರೆ ಮಾತ್ರ ನೀವು ಎ ಟಿ ಎಮ್ ಪಿನ್ನನ್ನು ಕ್ರಿಯೇಟ್ ಮಾಡ್ಕೋಬೋದು. ಅದಕ್ಕಿಂತ ಮೊದಲೇ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಟಕ ಟಕ ಅಂತ ನೋಟಿಫಿಕೇಷನ್ ಬರುತ್ತೆ. ನೀವೇ ಮೊದಲು ಆ ವಿಡಿಯೋ ನೋಡ್ಬೋದು. ಮತ್ತು ಫೇಸ್ಬುಕ್ಕಲ್ಲಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ, ಹಾಗಿದ್ರೆ ಎ ಟಿ ಎಮ್ ಪಿನ್ನನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ ಒಂದ್ಸರಿ ವಿಡಿಯೋ ನೋಡ್ಕೊಂಡು ಬರೋಣ. ಇವಾಗ ಮೊದಲಿಗೆ ನೀವು ತಗೊಂಡಿರುವಂಥ ಹೊಸ ಎ ಟಿ ಎಮ್ ಕಾರ್ಡನ್ನು ಎ ಟಿ ಎಮ್ ಮಷೀನಿಗೆ ಹಾಕಿ ಒಂದೆರಡು ಸೆಕೆಂಡು ವೆಯ್ಟ್ ಮಾಡಿ. ವೆಯ್ಟ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಗ್ರೀನ್ ಪಿನ್ ಮೇಲೆ ಕ್ಲಿಕ್ ಮಾಡಿ. ವರ್ಕ್ ಆಗ್ತಾಯಿಲ್ಲ, ಒಂದೆರಡು ಸೆಕೆಂಡ್ ವೆಯ್ಟ್ ಮಾಡಿ. ಗ್ರೀನ್ ಪಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಜನ್ರೇಟ್ ಒ ಟಿ ಪಿ ಅಂತ ಕೇಳುತ್ತೆ. ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ "Please enter your fourteen digit account number" ಅಂತ ಕೇಳುತ್ತೆ. ನಿಮ್ಮ ಅಕೌಂಟ್ ನಂಬರನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಾನಿವಾಗ ಅಕೌಂಟ್ ನಂಬರನ್ನು ಎಂಟರ್ ಮಾಡ್ತಾಯಿದ್ದೀನಿ. ಅಕೌಂಟ್ ನಂಬರ್ನ ಎಂಟರ್ ಮಾಡಿದ ಮೇಲೆ ಕರೆಕ್ಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕರೆಕ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. "Please enter the O T P received on your register mobile number" ಅಂತ. ನೀವು ಯಾವ ನಂಬರನ್ನು ಅಕೌಂಟ್ ನಂಬರ್ಗೆ ರಿಜಿಸ್ಟರ್ ಮಾಡಿರ್ತೀರೋ ಆ ನಂಬರ್ಗೆ ಒಂದು ಬ್ಯಾಂಕ್ ಕಡೆಯಿಂದ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಾನಿವಾಗ ಒ ಟಿ ಪಿನ ಎಂಟರ್ ಮಾಡ್ತಾಯಿದ್ದೀನಿ.
ಒ ಟಿ ಪಿನ ಎಂಟರ್ ಮಾಡಿದ ಮೇಲೆ ಕರೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಕರೆಕ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. Please enter your new PIN ಅಂತ. ನಿಮಗೆ ಯಾವ ನಂಬರ್ ಬೇಕೋ ಆ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ಮತ್ತೆ please re enter your new PIN ಅಂತ ಕೇಳುತ್ತೆ. ಇನ್ನೊಂದ್ಸಲಿ ನೀವು ಮೊದಲಿಗೆ ಇಟ್ಟಿರುವಂಥ ಪಿನ್ನನ್ನು ಇಟ್ಕೊಂಡು ಎಸ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನಿಮ್ಮ ಪಿನ್ನು ಸೆಟ್ ಆಯಿತು. ಇವಾಗ ಚೆಕ್ ಆಗುತ್ತೆ, ಇವಾಗ ವರ್ಕ್ ಆಗುತ್ತಾ ಇಲ್ಲ ಅಂತ ಚೆಕ್ ಮಾಡೋಣ. ನೀವು ಪಿನ್ನನ್ನು ಕ್ರಿಯೇಟ್ ಮಾಡಿದ ಮೇಲೆ ನಿಮ್ಮ ಹಣವನ್ನು ನೀವು ಈಸಿಯಾಗಿ ತಗೋಬೋದು. ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡಿ, ಎಸ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೀವು ಸೆಟ್ ಮಾಡಿಕೊಂಡಿರುವಂಥ ಪಿನ್ನನ್ನು ಹಾಕಿ ಬ್ಯಾಲೆನ್ಸ್ ಎನ್ಕ್ವೈರಿ ಮೇಲೆ ಕ್ಲಿಕ್ ಮಾಡಿ, ಸೇವಿಂಗ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ, ನಿಮ್ಮ ಪಿನ್ನು ವರ್ಕ್ ಆಗ್ತಾಯಿದೆ. ಇವಾಗ ಬ್ಯಾಲೆನ್ಸನ್ನು ತೋರಿಸ್ತು. ಈ ರೀತಿ ಹೊಸ ಎ ಟಿ ಎಮ್ ಕಾರ್ಡ್ ಪಿನ್ನನ್ನು ನೀವು ಕ್ರಿಯೇಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ.